ರಾಜ್ಯದಲ್ಲಿ ಚಡ್ಡಿ ಗ್ಯಾಂಗ್ ಬಗ್ಗೆ ಸಾಕಷ್ಟು ಸುದ್ದಿಯಾಗಿತ್ತು. ರಾತ್ರೋರಾತ್ರಿ ಮನೆ ಬಾಗಿಲು ಮುರಿದು ದರೋಡೆ ಪ್ರಕರಣಗಳು ಸದ್ದು ಮಾಡಿದ್ವು. ಇದೀಗ ಬೆಂಗಳೂರಿನಲ್ಲೂ ಆತಂಕ ಎದುರಾಗಿದೆ. ರಾತ್ರೋರಾತ್ರಿ ಬರ್ತಾರೆ, ಬಾಗಿಲು ಬಡೀತಾರೆ, ಹುಷಾರ್.
5 ದಿನದಲ್ಲಿ 20ಕ್ಕೂ ಹೆಚ್ಚು ಮನೆಗಳಿಗೆ ಕನ್ನ. ಬೆಂಗಳೂರಲ್ಲಿ ಖದೀಮರ ಗ್ಯಾಂಗ್ ಆಕ್ಟಿವ್. ಬೆಂಗಳೂರಿನ ಹೊರವಲಯದಲ್ಲಿ ಖತರ್ನಾಕ್ ಗ್ಯಾಂಗ್ ಒಂದು ಆಕ್ಟಿವ್ ಆಗಿದೆ. ಸಿನಿಮಾ ಶೈಲಿಯಲ್ಲಿ ಕಾರಿನಲ್ಲಿ ಬಂದಿಳಿಯುವ ಖತರ್ನಾಕ್ ಗ್ಯಾಂಗ್ ಕಳೆದ 5 ದಿನಗಳಲ್ಲಿ ಬರೋಬ್ಬರಿ 20 ಮನೆಗಳಿಗೆ ಕನ್ನ ಹಾಕಿದೆ ಅನ್ನೋ ಮಾಹಿತಿ ಹೊರಬಿದ್ದಿದ್ದು ಸಿಸಿಟಿವಿ ದೃಶ್ಯ ಬೆಚ್ಚಿ ಬೀಳಿಸುವಂತಿದೆ. ಈ ಸಿಸಿಟಿವಿ ದೃಶ್ಯ ನೋಡಿದ್ರೆ ಯಾರೋ ಏರಿಯಾ ಅಬ್ಸರ್ವರ್ ಬಂದಿರಬೇಕು ಅನ್ನಿಸುತ್ತೆ. ಆದ್ರೆ ಇದು ಖತರ್ನಾಕ್ ಕಳ್ಳರ ಗ್ಯಾಂಗ್. ಮನೆಗೆ ಸಂಬಂಧಿಕರು ಬಂದ ಹಾಗೆ ಕಾರಿನಲ್ಲಿ ಬಂದಿಳಿಯುವ ಕಳ್ಳರು ಮನೆ ಗೇಟ್ ತೆಗೆದು ಒಳಗಡೆ ನುಗ್ಗಿ ಮನೆ ದೋಚಿ ಪರಾರಿಯಾಗ್ತಿದ್ದಾರೆ. ಸದ್ಯಾಗಿ ಗ್ಯಾಂಗ್ ಕಾಟದಿಂದ ಅವಲಹಳ್ಳಿ ಠಾಣಾ ವ್ಯಾಪ್ತಿಯ ಮಾರಗೊಂಡನಹಳ್ಳಿ, ಸಾಕೇತ್ ಲೇಔಟ್ ಸೇರಿದಂತೆ ಅಕ್ಕಪಕ್ಕದ 4-5 ಲೇಔಟ್ ಜನರು ಭಯಭೀತರಾಗಿದ್ದಾರೆ.
ಮನೆಯೊಳಗೆ ಹೋಗಿ ನಾರ್ಮಲ್ ಆಗಿ ಏನು ಶಬ್ದ ಬರ್ದಿರ ಇರೋ ವ್ಯಾಲ್ಯೂಬಲ್ಸ್ ಎಲ್ಲ ತಗೊಂಡ್ ಹೋಗ್ತಾ ಇದ್ದಾರೆ. ಮಾಸ್ಕ್ ಹಾಕೊಂಡಿದ್ದಾರೆ, ಗ್ಲೌಸ್ ಹಾಕೊಂಡಿದ್ದಾರೆ, ಸ್ಕೇರಿಂಗ್ ಆಗಿದೆ, ಭಯ ಆಗ್ತಾ ಇದೆ. ಮನೆ ಮೇಲೆಲ್ಲ ಓಡಾಡೋ ತರ ಶಬ್ದ ಕೇಳಿಸ್ತಾ ಇದೆ, ನಿದ್ದೆ ಮಾಡಕ್ ಆಗ್ತಿಲ್ಲ. ಎಷ್ಟೊಂದು ಎಲ್ಡರ್ಸ್ ಇದ್ದಾರೆ, ಮನೇಲಿ ಒಬ್ಬರೇ ಇದ್ದಾರೆ ಅವರೆಲ್ಲ. ಏನಾದ್ರು ಬಾರ್ಜಿನ್ ಮಾಡಿದ್ರೆ ಒಳಗಡೆ ವಯಸ್ಸಾದವ್ರು ಏನು ಎಷ್ಟು ಕಷ್ಟ ಆಗ್ಬೋದು, ಏನಾದ್ರು ಮಾಡ್ಬೋದು ಅವರು.
ಹೀಗೆ ಗುಂಪು ಗುಂಪಾಗಿ ಬರುವ ಕಳ್ಳರ ಗ್ಯಾಂಗ್ ಬೆಳಗಿನ ಸಮಯದಲ್ಲಿ ಜನಸಾಮಾನ್ಯರಂತೆ ಬಂದು ಎಲ್ಲ ಮನೆಗಳನ್ನ ನೋಡ್ಕೊಂಡು ಹೋಗ್ತಾರೆ. ಬೀಗ ಹಾಕಿರುವ ಮನೆಗಳಿಗೆ ರಾತ್ರಿ ಬಂದು ಕನ್ನ ಹಾಕಿ ಎಸ್ಕೇಪ್ ಆಗ್ತಾರೆ. ಕೆಲ ದಿನಗಳ ಹಿಂದೆ ರಮ್ಯಾ ಅನ್ನೋರ ಮನೆಗೆ ನುಗ್ಗಿ ಸುಮಾರು 2 ಕೆಜಿ ಬೆಳ್ಳಿ, ಬಂಗಾರ, ನಗದು, ಲ್ಯಾಪ್ಟಾಪ್ ಸೇರಿದಂತೆ ಮಕ್ಕಳು ದುಡ್ಡು ಕೂಡಿಟ್ಟ ಹುಂಡಿಯನ್ನು ಕದ್ದೊಯ್ದಿದ್ದಾರೆ. ಈ ಬಗ್ಗೆ ಪೊಲೀಸರಿಗೆ ದೂರು ಕೊಟ್ಟ ಮರುದಿನವೇ ಇದೇ ಗ್ಯಾಂಗ್ ಪಕ್ಕದ ಮನೆಯಲ್ಲೇ ಕಳ್ಳತನ ಮಾಡಿದೆ. ಇನ್ನು ಇದೇ ತಂಡ ಸಾಕೇತ್ ಲೇಔಟ್ನಲ್ಲಿ 3 ಮನೆಗಳಲ್ಲಿ ಕಳ್ಳತನ ಮಾಡಿದ್ದು, ಅಕ್ಕಪಕ್ಕದ ಏರಿಯಾ ಸೇರಿದಂತೆ ಒಟ್ಟು 25ಕ್ಕೂ ಹೆಚ್ಚು ಮನೆಗಳಲ್ಲಿ ಇದೇ ರೀತಿ ಕೃತ್ಯ ನಡೆಸಿದ್ದಾರೆ. ಸದ್ಯ ಅವಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಆರೋಪಿಗಳ ಗುರುತು ಪತ್ತೆಯಾಗಿದ್ದು ಹುಡುಕಾಟ ನಡೆಸಲಾಗ್ತಿದೆ. ಹೊರ ರಾಜ್ಯದ ಗ್ಯಾಂಗ್ ಇರಬಹುದು ಅನ್ನೋ ಶಂಕೆ ವ್ಯಕ್ತವಾಗಿದೆ.
Between midnight to early morning ಆಗಿತ್ತು ಆ ಕೇಸು. ಆ ಪ್ರಕಾರ ನಮ್ಮ ಅಧಿಕಾರಿಗಳು ಅಟೆಂಡ್ ಮಾಡಿ ಎಷ್ಟು ಅಮೌಂಟ್ ಇದು ಏನಾಗಿದೆ, ಐಟಮ್ಸ್ ಹೋಗಿರೋದೆಲ್ಲ ಡೀಟೇಲ್ಸ್ ತಗೊಂಡಿದ್ದಾರೆ. ಅದರಲ್ಲಿ ಕೂಡ ಭಾಳಷ್ಟು ನಮ್ಮ ಹತ್ರ ಮಾಹಿತಿ ಇದೆ, ತನಿಖೆ ಜಾರಿಯಲ್ಲಿದೆ. ಅದನ್ನು ಕೂಡ ಆದಷ್ಟು ಬೇಗ ನಾವು ಅದರಲ್ಲಿರುವಂಥ ಅಕ್ಯೂಸನ್ನು ನಾವು ಸೆಕ್ಯೂರ್ ಮಾಡಿಬಿಟ್ಟು ಫರ್ದರ್ ಕಾನೂನು ಕ್ರಮನ ನಾವು ತಗೊತೀವಿ.
ಕೈಗೆ ಗ್ಲೌಸು, ಮುಖಕ್ಕೆ ಮಾಸ್ಕು, ತಲೆಗೆ ಟೋಪಿ ಹಾಕೊಂಡು ಬರುವ ಚೋರರು ಮನೆಯಲ್ಲಿರುವ ಚಿನ್ನಾಭರಣ, ನಗದು ಜೊತೆಗೆ ಚೆನ್ನಾಗಿರೋ ಬಟ್ಟೆಯನ್ನ ಕದ್ದು ಪರಾರಿಯಾಗ್ತಿದ್ದಾರೆ. ಕದ್ದ ಬಟ್ಟೆಗಳನ್ನ ಹಾಕೊಂಡು ಇನ್ನೊಂದು ಮನೆಗೆ ಎಂಟ್ರಿ ಕೊಡ್ತಿರೋದು ಸಿಸಿಟಿವಿಯಲ್ಲಿ ಗೊತ್ತಾಗ್ತಿದೆ. ಒಟ್ನಲ್ಲಿ ಸಿನಿಮಾ ಸ್ಟೈಲ್ನಲ್ಲಿ ಕಳ್ಳತನ ಮಾಡ್ತಿರೋದು ಜನರನ್ನ ಹೈರಾಣಾಗಿಸಿದೆ. Gangadhar Vagata, crime bureau, News18.